ನಮಸ್ಕಾರ ನೀವು ನೋಡ್ತಾ ಇದ್ದೀರಾ ನ್ಯೂಸ್ ಫಸ್ಟ್ ನಾನು ರಾಹುಲ್ ದಯಾನ್ ಇವತ್ತು ಬೆಳ್ಳಂ ಬೆಳಿಗ್ಗೆನೆ ಎಷ್ಟೊಂದು ಜನ ತಮ್ಮ ವಾಟ್ಸ್ಆ್ಯಪ್ ಸ್ಕ್ರೀನ್ ಮೇಲೆ ಅಥವಾ ಇನ್ಸ್ಟಾಗ್ರಾಮ್ ಸ್ಕ್ರೀನ್ ಮೇಲೆ ಈ ಒಂದು ರೌಂಡ್ ಕಲರ್ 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 ಒಂದು ಚಕ್ರವನ್ನ ನೋಡಿ ಎಲ್ಲರೂ ಕೂಡ ಗಾಬರಿ ಆಗಿದ್ರು ಇದ್ಯಾವುದು ಹೊಸ ಫೀಚರ್ ಏನಾಗುತ್ತೆ ಈ ಫೀಚರ್ನಿಂದ ಅಂತ ಅಸಲಿಗೆ ಇದು ವಾಟ್ಸ್ಆ್ಯಪ್ ಅಂದರೆ ಈ ಮೆಟಾ ಸಂಸ್ಥೆ ರಿಲೀಸ್ ಮಾಡಿರುವಂಥ ಎ ಐನ ಫೀಚರ್ ಆಗಿದೆ ಮೆಟಾ ಎ ಅಂತ ಇದರ ಹೆಸರು ಸೊ ಇದು ಈಗಾಗಲೇ ಅಂದರೆ ಈ ಎ ಐ ಫೀಚರ್ ಈಗಾಗಲೇ ಸ್ನ್ಯಾಪ್ಚಾಟ್ನಲ್ಲೂ ಕೂಡ ಇದೆ ಅದರ ಜೊತೆಗೆ ಐಫೋನಲ್ಲಿ ಸಿರಿ ಅನ್ನುವಂಥ ಒಂದು ಹೆಸರಿನಲ್ಲಿದೆ ಅದರ ಜೊತೆಗೆ ಅಮೆಝನ್ನಲ್ಲಿ ಅಲೆಕ್ಸಾ ಹೆಸರಲ್ಲಿ ಎ ಐ ಅಸಿಸ್ಟೆಂಟ್ಗಳು ನಿಮಗೆ ಲಭ್ಯವಿರುತ್ತವೆ ಆದರೆ ಈಗ ಮೊಟ್ಟ ಮೊದಲ ಬಾರಿಗೆ ನಮ್ಮ ದೇಶದ ಮೆಟಾ ಓನ್ಡ್ ಕಂಪ್ನಿ ಅಂದರೆ ಮೆಟಾ ಕಂಪ್ನಿ ಅಥವಾ ಮೆಟಾ ಸಂಸ್ಥೆ ಯಾವೆಲ್ಲ ಕಂಪ್ನಿಗಳನ್ನ ಪರ್ಚೇಸ್ ಮಾಡಿದೆ ಅಥವಾ ಕೊಂಡ್ಕೊಂಡಿದೆ ವಾಟ್ಸಾಪ್ ಇರ್ಬೋದು ಫೇಸ್ಬುಕ್ ಇರ್ಬೋದು ಇನ್ಸ್ಟಾಗ್ರಾಮ್ ಇರ್ಬೋದು ಆ ಎಲ್ಲ ಒಂದು ಆ್ಯಪ್ಗಳಲ್ಲೂ ಕೂಡ ಈ ಒಂದು ಇಂಟರ್ಫೇಸ್ನಲ್ಲಿ ನಿಮಗೆ ಈ ಒಂದು ಚಕ್ರ ಕಾಣಿಸುತ್ತೆ ಸೊ ಈ ಲೋಗೋ ಇದನ್ನು ಯೂಸ್ ಮಾಡಿಕೊಂಡು ಜನರು ಇನ್ನಷ್ಟು ಕ್ರಿಯೇಟಿವ್ ಆಗಿರಲಿ ಜೊತೆಗೆ ಅವ್ರಿಗೆ ಯಾವುದೇ ಥರದ ಒಂದು ಕಾಂಟೆಂಟ್ ಕ್ರಿಯೇಷನಲ್ಲಿ ಹೆಲ್ಪ್ ಬೇಕಿದ್ದರೂ ಕೂಡ ಬೇರೆ ಆ್ಯಪ್ಗೆ ಶಿಫ್ಟ್ ಆಗದೆ ಅವರು ಇದೇ ಆ್ಯಪಲ್ಲಿ ಆ ಒಂದು ಮೆಟಾ ಎ ಅನ್ನು ಯೂಸ್ ಮಾಡಿಕೊಂಡು ಬೇಕಾಗಿರುವಂಥ ಒಂದು ಮಾಹಿತಿಯನ್ನು ಪಡ್ಕೊಳ್ಳಿ ಹಾಗೂ ಕಾಂಟೆಂಟ್ ಕ್ರಿಯೇಷನ್ ಇನ್ನಷ್ಟು ಉತ್ತಮವಾಗಲಿ ಅನ್ನುವಂಥ ಒಂದು ನಿಟ್ಟಿನಲ್ಲಿ ಈಗ ಮೆಟಾ ಸಂಸ್ಥೆ ಈ ಒಂದು ಫೀಚರ್ನ ಔಟ್ ಮಾಡಿದೆ ಈಗ ಫಾರ್ ಎಕ್ಸಾಂಪಲ್ ವಾಟ್ಸ್ಯಾಪ್ನಲ್ಲಿ ನೀವು ಯಾವುದೋ ಒಂದು ಹೊಸ ಫರ್ನಿಚರ್ ಖರೀದಿ ಬಗ್ಗೆ ನಿಮ್ಮ ಫ್ರೆಂಡ್ ಜೊತೆ ಮಾತಾಡ್ತಿರ್ತೀರಿ ಆಗ ಸಡನ್ನಾಗಿ ನಿಮಗೆ ಅದೇ ಥರದ ಒಂದು ಫರ್ನಿಚರ್ ಬೇಕು ಅಂತಂದರೆ ನೀವು ಮತ್ತೆ ಗೂಗಲ್ಗೆ ಹೋಗಿ ಅಥವಾ ಬ್ರೌಸರ್ಗೆ ಹೋಗಿ ಅಲ್ಲಿ ಆ ಫರ್ನಿಚರ್ ಹೆಸರನ್ನ ಟೈಪ್ ಮಾಡಿ ಜೊತೆಗೆ ಆ ಫರ್ನಿಚರನ್ನು ಸೆಲೆಕ್ಟ್ ಮಾಡಿ ಅದರ ಒಂದು ಇಮೇಜನ್ನು ನೀವು ಈ ಚಾಟ್ನಲ್ಲಿ ನಿಮ್ಮ ಫ್ರೆಂಡಿಗೆ ಕಳಿಸಬೇಕಾಗುತ್ತೆ ಆದರೆ ಈ ಎ ಐನ ಯೂಸ್ ಮಾಡಿದಾಗ ಅಂದರೆ ಮೆಟಾ ಎ ಐನ ಯೂಸ್ ಮಾಡಿದಾಗ ಆಟೋಮ್ಯಾಟಿಕಲಿ ಆ ಒಂದು ಬಟನ್ ಕ್ಲಿಕ್ ಮಾಡಿ ನಿಮಗೆ ಯಾವ ಥರದ ಒಂದು ಇನ್ಪುಟ್ ಬೇಕೋ ಅಥವಾ ಒಂದು ಸಹಾಯ ಬೇಕೋ ಫಾರ್ ಎಕ್ಸಾಂಪಲ್ ನನಗೆ ಬ್ರೌನ್ ಕಲರ್ ಸೋಫಾ ಫರ್ನಿಚರ್ಸ್ ಬೇಕು ಅಥವಾ ಡಿಸೈನ್ಗಳು ಬೇಕು ಅಂದಾಗ ಆಟೋಮ್ಯಾಟಿಕಲಿ ನಿಮ್ಮ ಚಾಟ್ನಲ್ಲೇ ಆ ಎಲ್ಲ ಫರ್ನಿಚರ್ಗಳ ಒಂದು ಪಿಕ್ಚರ್ಸ್ ನಿಮಗೆ ಸಿಗುತ್ತೆ ಸೊ ಅದರ ಮುಖಾಂತರ ಇನ್ನಷ್ಟು ಹೆಚ್ಚಿನ ರೀತಿಯಲ್ಲಿ ಅಥವಾ ಇನ್ನಷ್ಟು ಉತ್ತಮವಾದಂಥ ರೀತಿಯಲ್ಲಿ ನೀವು ಕಾನ್ವರ್ಸೇಷನ್ ಮಾಡ್ಬೋದು ಮಾಡಬಹುದು ಅನ್ನುವಂಥದ್ದು ಮೆಟಾ ಸಂಸ್ಥೆಯ ಒಂದು ಅಭಿಪ್ರಾಯ ಸೊ ಇದರ ಜೊತೆಗೆ ಏನು ಅನೇಕ ಒಂದು ವಿಧದಲ್ಲಿ ಕಾಂಟೆಂಟ್ ಕ್ರಿಯೇಷನ್ಗೆ ಹೆಲ್ಪ್ ಆಗಲಿ ಅಂತ ಹೇಳಿ ವಾಟ್ಸಪ್ ಫೇಸ್ಬುಕ್ ಇನ್ಸ್ಟಾಗ್ರಾಮ್ ಹಾಗೂ ಥ್ರೆಡ್ಸ್ ಈ ನಾಲ್ಕು ಆ್ಯಪ್ಗಳಲ್ಲೂ ಮೆಟಾ ಸಂಸ್ಥೆ ಈ ಒಂದು ಫೀಚರ್ನ ಅಂದರೆ ಮೆಟಾ ಎ ಐ ಫೀಚರ್ನ ಈಗ ರೋಲ್ಔಟ್ ಮಾಡಿದೆ